ನಮಸ್ಕಾರ ವೀಕ್ಷಕರೇ, ಯುಕೆ ನೈನ್ಟೀನ್ ನ್ಯೂಸ್ಗೆ ಸ್ವಾಗತ.
ಜನವರಿ ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಅಕ್ರಮ ಸಂತೃಪ್ತಿಗಾಗಿ ಬೇಡಿಕೆಯ ಆರೋಪದ ಮೇರೆಗೆ ಲೋಕಾಯುಕ್ತ ಪೊಲೀಸರು ಮಂಗಳವಾರ ರಾಯಬಾಗ್ ತಾಲೂಕು ತಹಶೀಲ್ದಾರ್ ಕಚೇರಿಯ ಮೇಲೆ ದಾಳಿ ನಡೆಸಿದ್ದಾರೆ. ರಾಯಬಾಗ್ ತಾಲೂಕಿನ ಸವಸುದ್ದಿ ಗ್ರಾಮದ ರೈತ ಶಿವಾನಂದ್ ದುಡ್ಡಗಿ ಅವರು ಭೂ ನ್ಯಾಯ ಮಂಡಳಿಯ ಆದೇಶದ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ತಮ್ಮ ಅಜ್ಜನಿಗೆ ಕೃಷಿ ಭೂಮಿಯನ್ನು ಮಂಜೂರು ಮಾಡಲಾಗಿದೆ ಎಂದು ಹೇಳಿದ್ದಾರೆ.
ಇಲ್ಲ, ಈಗ ಏನಾಗೈತೆ ಅಂದ್ರೆ ಆ ರೈತರದ ಸರ ಅವನು ಉತ್ತಾರದಾಗ ಒಂದು ಏನೋ ಪ್ರಾಬ್ಲಮ್ ಆದ ಸಲುವಾಗಿ ಅದನ್ನ ಹೆಸರು ತೆಗ್ಸೋ ಸಲುವಾಗಿ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಏನೋ ಬೇಡಿಕೆ ಇಟ್ಟಿದ್ರತ್ತ. ಬೇಡಿಕೆ ಇಟ್ಟ ಸಲುವಾಗಿ ಮತ್ತು ಈ ರೀತಿ ಇವ್ರ ಗೋರ್ಮೆಂಟ್ ನೌಕರಿ ಇದ್ದಕ್ಕಿರಿಂದ ಪಗಾರ ಇದ್ದಕ್ಕಿರಿಂದ ಆ ಹೆಸರು ತೆಗಿಯಾಕ ಅವು ನಾಲ್ಕು ಎಕರೆ ಹಿಂಬಲ್ ಒಂದೊಂದು ಲಕ್ಷ ರೂಪಾಯಿ ಲಂಚ ಬೇಡ್ತಾರಂದ್ರೆ ರೈತ ಎಲ್ಲಿಂದ ತಂದು ಕೊಡೋದು? ಇವತ್ತು ಈ ಪ್ರತಿಯೊಂದು ಬೆಳೆಗೂ ವೈಜ್ಞಾನಿಕ ಬೆಲೆ ಇಲ್ದಾರಕ ನಾವು ಇವತ್ತು ದುಡ್ದದ್ದು ರೊಕ್ಕನ ನಮ್ಮ ಶ್ರಮಕ್ಕೆ ತಕ್ಕಂತೆ ಬೆಲೆ ಇಲ್ಲತ್ತ ನಾವು ಇವತ್ತಿಗೂ ಹೋರಾಟ ಮಾಡ್ಕೋತ ಹೊಂಟದ್ವು. ಅಂಥ ಪರಿಸ್ಥಿತಿ ಒಳಗೆ ಇವ್ರು ಸಾಕಷ್ಟು ಪಗಾರ ಇದ್ರೂ ಸಹಿತ ಒಂದೊಂದು ಕೇಸಿ ಒಂದೊಂದು ಲಕ್ಷ ರೂಪಾಯಿ ಲಂಚ ಬೇಡ್ತಾರಂದ್ರೆ ಇವ್ರಿಗೆ ಏನೈತಿ, ಭಾಳಷ್ಟು ಭ್ರಷ್ಟಾಚಾರ ಅಂದ್ರೆ ಅದು ತುಂಬಿ ತುಳ್ಕಾಕತೈತಿ. ಅದಕ್ಕೆ ಇದಕ್ಕೆ ಇವ ಈಗ ಒಬ್ಬ ಅವ ಅಧಿಕಾರಿ ಶಾಮಿಲ್ ಅಲ್ಲ, ಅದಕ್ಕೆ ಇಡೀ ತಾಲೂಕು ಆಡಳಿತನ ಇದ್ರಾಗ ಶಾಮಿಲ್ ಐತಿ ಅಂತೇಳಿ ನಮಗೆ ತೋರಿ ಬರತೈತಿ. ಅದಕ್ಕೇನೈತಿ, ಇವತ್ತು ಅವ್ರು ಲೋಕಾಯುಕ್ತರು ಏನು ಬಂದು ಹಿಡ್ದಾರಲ್ಲ, ಇದ್ರ ಹಿಂದೆ ಯಾರ್ಯಾರ್ದಾರು, ಇದ್ರದ್ದು ಏನು ಜಾಲ ಐತಿ ಅನ್ನುವಂಥದ್ದು ಎಲ್ಲಾರನ್ನೂ ಹಿಡಿದಕ್ಕಿರಿಂದ ಅವ್ರಿಗೆ ಶಿಕ್ಷೆ ಒಳಪಡಿಸ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.
ಕಂದಾಯ ದಾಖಲೆಗಳ ಪ್ರಕಾರ ಭೂಮಿಯನ್ನು ಕನಿಷ್ಠ ಹದಿನೈದು ವರ್ಷಗಳ ಅವಧಿಗೆ ಪರಭಾರೆ ಮಾಡುವುದನ್ನು ನಿಷೇಧಿಸುವ ನಿರ್ಬಂಧವನ್ನು ಹೊಂದಿತ್ತು. ಆರ್ಟಿಸಿ ದಾಖಲೆಗಳಿಂದ ಈ ನಿರ್ಬಂಧವನ್ನು ತೆಗೆದುಹಾಕಲು ಕೋರಿ ದೂರುದಾರರು ರಾಯಬಾಗ್ ತಹಶೀಲ್ದಾರರ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದರು. ಅರ್ಜಿಯನ್ನು ಪ್ರತಿಕ್ರಿಯೆಗೊಳಿಸಲು ಮತ್ತು ತಹಶೀಲ್ದಾರರ ಅವರಿಂದ ಆದೇಶವನ್ನು ಪಡೆಯಲು ಕೇಸ್ ವರ್ಕರ್ ಎರಡನೇ ವಿಭಾಗದ ಸಹಾಯಕ ಚಂದ್ರಮಪ್ಪ ಮೊರಟಗಿ ಎಂಬತ್ತು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಎಂದು ಆರೋಪಿಸಲಾಗಿದೆ. ದೂರಿನ ಮೇರೆಗೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಈ ಬಗ್ಗೆ ಹೆಚ್ಚಿನ ತನಿಖೆ ಆರಂಭಿಸಿದ್ದಾರೆ. ಲಂಚ ನೀಡಲು ಇಚ್ಛಿಸದ ದೂರುದಾರರು ಜನವರಿ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತಾರರಂದು ಕರ್ನಾಟಕ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ್ದಾರೆ. ದೂರಿನ ಮೇರೆಗೆ ಲೋಕಾಯುಕ್ತ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲೇಶ್ ಟಿ ಭ್ರಷ್ಟಾಚಾರ ತಡೆ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ತನಿಖೆಯನ್ನು ಇನ್ಸ್ಪೆಕ್ಟರ್ ನಿರಂಜನ್ ಪಾಟೀಲ್ ಅವರಿಗೆ ವಹಿಸಿದ್ದಾರೆ.
ಮಂಗಳವಾರ ಸಂಜೆ ಐದು ಗಂಟೆ ಸುಮಾರಿಗೆ ಮಧ್ಯವರ್ತಿಯ ಮೂಲಕ ಎಂಬತ್ತು ಸಾವಿರ ಲಂಚದ ಮೊತ್ತವನ್ನು ಸ್ವೀಕರಿಸುತ್ತಿದ್ದಾಗ ಲೋಕಾಯುಕ್ತ ಅಧಿಕಾರಿಗಳು ಚಂದ್ರಮಪ್ಪ ಮೊರಟಗಿ ಮತ್ತು ಅರವತ್ತೊಂದು ವರ್ಷದ ಮಧ್ಯವರ್ತಿ ನಾಗೇಂದ್ರ ಕೃಷ್ಣ ಮರಸರ್ಕರ್ ಆರೋಪಿ ಸಂಖ್ಯೆ ಎರಡು ಅವರನ್ನು ರೆಡ್ ಹ್ಯಾಂಡ್ ಆಗಿ ಬಂಧಿಸಿದ್ದಾರೆ. ಕಳಂಕಿತ ನಗದು ಸಹಿತ ಇಬ್ಬರು ಆರೋಪಿಗಳನ್ನು ಸ್ಥಳದಲ್ಲೇ ಬಂಧಿಸಲಾಗಿದೆ. ಇನ್ಸ್ಪೆಕ್ಟರ್ ನಿರಂಜನ್ ಪಾಟೀಲ್ ಅವರ ಮೇಲ್ವಿಚಾರಣೆಯಲ್ಲಿ ಈ ಬಲೆ ನಡೆಸಲಾಯಿತು. ಇನ್ಸ್ಪೆಕ್ಟರ್ಗಳಾದ ಬಾಲಚಂದ್ರ ಲಕ್ಕಮ್ಮ ಮತ್ತು ಗೋವಿಂದ ಗೌಡ ಮತ್ತು ಸಿಬ್ಬಂದಿಗಳಾದ ರವಿ, ರಾಜು, ಸಂತೋಷ್, ಗಿರೀಶ್, ಅಭಿಜಿತ್ ಮತ್ತು ಬಸವರಾಜ್ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು. Bureau report, U K nineteen news, Belagavi.